Good morning.
Hello beautiful peoples, welcome back to my YouTube channel Saanvi vlogs. ಇವತ್ತು ಮೇಕಪ್ ಆರ್ಡರ್ಗೆ ಹೊರಟಿದ್ದೀನಿ. ಸೊ ಇವತ್ತಿನ ಡೇ ಹೇಗಿರುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋ ಅಂತ ಇದ್ದೀನಿ. So without any further ado, let's get start into the video. ನಾನು ಇವತ್ತು ಡ್ರಾಪ್ ಮಾಡೋದಕ್ಕೆ ಅಪ್ಪ ಅವ್ರು ಕೂಡ ಬರ್ತಿದ್ದಾರೆ. ಫುಲ್ ಸ್ಟ್ರಿಕ್ಟ್, ಯಾಕಂದರೆ ಡ್ರೈವ್ ಮಾಡ್ತಿದ್ದಾರೆ.
ಇವತ್ತು ನಾನು ಹೋಗ್ತಿರೋ ಇವೆಂಟ್ ಬಂದು ಆಫ್ ಸ್ಯಾರಿ ಫಂಕ್ಷನ್. ಇದೇ ಫಸ್ಟ್ ನಾನು ಆಫ್ ಸ್ಯಾರಿ ಫಂಕ್ಷನ್ಗೆ ಮೇಕಪ್ ಮಾಡೋದಕ್ಕೆ ಅಂತ ಹೋಗ್ತಾ ಇರೋದು. And super thrilled and super happy.
ನನಗಿವತ್ತು ಆರ್ಡರ್ ಇರೋದು ಸಿಟಿ ಇನ್ಸ್ಟಿಟ್ಯೂಟಲ್ಲಿ. ಸೊ ಆಫ್ ಸ್ಯಾರಿ ಫಂಕ್ಷನ್ ಇದೆ. ನಾನು ಆಲ್ರೆಡಿ ಲೊಕೇಶನ್ ರೀಚ್ ಆಗಿದ್ದೀನಿ. ಇವಾಗ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡೋದಕ್ಕೆ ಹೇಳಿದ್ದಾರೆ. ವೆಯ್ಟ್ ಮಾಡೋದೇನು ಹೊಸ್ತೇನಲ್ಲ, let's wait.
So finally after thirty minutes of wait ನನಗೆ ರೂಮ್ ಕೀ ಕೊಟ್ಟರು.
ರೂಮ್ ಕೀ ಕೊಟ್ಟಿದ್ದಾರೆ, room number two ten. Okay, ಆ ರೂಮ್ ಬನ್ನಿ ಹೋಗೋಣ. This one. Okay, room ಈ ಥರ ಇದೆ.
ಮೇಕಪ್ ಆರ್ಟಿಸ್ಟ್ಗೆಲ್ಲ ಮೇನ್ ಟಾಸ್ಕ್ ಅಂತ ಅಂದರೆ ಸ್ಟುಡಿಯೋ ಸೆಟಪ್, ಮಿನಿ ಸ್ಟುಡಿಯೋ ಸೆಟಪ್ನೇ ಮಾಡಬೇಕಾಗುತ್ತೆ. ರಿಂಗ್ ಲೈಟ್ ಆಗಿರ್ಬೋದು, ಟ್ರೈಪಾಡ್ಸ್ ಆಗಿರ್ಬೋದು, ನಾವು ತಂದಿರುವಂಥ ಮೇಕಪ್ ಥಿಂಗ್ಸ್ ಆಗಿರ್ಬೋದು, ಎಲ್ಲನೂ ಅರೇಂಜ್ ಮಾಡ್ಕೊಳ್ಳೋ ಅಷ್ಟರಲ್ಲೇ ತುಂಬ ಟೈಮ್ ಹಿಡಿಯುತ್ತೆ. ನಾವು ನಮ್ಮ ಜೊತೆ ಒಂದು ಮಿನಿ ಸ್ಟುಡಿಯೋನೇ ಕ್ಯಾರಿ ಮಾಡಬೇಕು. ಪ್ರತಿಯೊಂದನ್ನು ಇನ್ ಟೈಮ್ಗೆಲ್ಲನೂ ಸೆಟ್ ಮಾಡಿಕೊಂಡ್ರೆ ತುಂಬಾ ಈಸಿ ಆಗುತ್ತೆ. ನಾವು ಮೇಕಪ್ ಎಲ್ಲ ಮಾಡುವಾಗ ಸ್ವಲ್ಪ ಕ್ಲಮ್ಸಿನೆಸ್ ಕಡಿಮೆ ಆಗುತ್ತೆ. ನಮ್ಮ ಜೊತೆ ಯಾರಾದರೂ ಅಸಿಸ್ಟ್ನ ಕರ್ಕೊಂಡು ಹೋಗಿಲ್ಲ ಅಂತ ಅಂದರೆ ಕ್ಲೀನಾಗಿ ಒಂದು ಹಾಫ್ ಆನ್ ಅವರ್ ಟೈಮ್ನ ತೊಗೊಂಡು ಎಲ್ಲನೂ ಸೆಟ್ ಮಾಡ್ಕೊಬೇಕು. ಟೈಮ್ ತೊಗೊಂಡು ಆರಾಮಾಗಿ ಕೆಲಸನ ಮಾಡಿ.
ಸ್ವಲ್ಪ ಮೇಕಪ್ ಥಿಂಗ್ಸ್ನೆಲ್ಲ ಅರೇಂಜ್ ಮಾಡಿದ್ದೀನಿ ಆ್ಯಂಡ್ ಹೇರ್ದೆಲ್ಲ ಈ ಕಡೆ ಇಟ್ಟಿದ್ದೀನಿ. Because ಇಲ್ಲಿ ಮಿರರ್ ಇರೋದ್ರಿಂದ ಹೇರ್ ಸ್ಟೈಲ್ಗೆ ಸ್ವಲ್ಪ ಈಸಿ ಆಗಲಿ ಅಂತ ಈ ಥರ ಅರೇಂಜ್ ಮಾಡ್ಕೊಂಡಿದ್ದೀನಿ. ಸೊ ನನ್ನ ಟ್ರೈಪಾಡ್ ಆ್ಯಂಡ್ ರಿಂಗ್ ಲೈಟ್. ಇವತ್ತು ಕೂಡ ನಾನು ಒಬ್ಬಳೇ ಬಂದಿದ್ದೀನಿ, because of sari function ಇರೋದ್ರಿಂದ ಸಿಂಪಲಾಗಿ ಮೇಕಪ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ.
ಆ್ಯಂಡ್ ನಮ್ಮ ಪುಟಾಣಿ ಕ್ಲೈಂಟ್ ಕೂಡ ಬಂದರು, ಮೇಕಪ್ ಕೂಡ ಸ್ಟಾರ್ಟ್ ಮಾಡ್ಕೊಂಡ್ವಿ. ಮಕ್ಕಳಿಗೆ ಯಾವಾಗ್ಲೂ ಸೆಟಲ್ಡ್ ಆಗಿ ಮೇಕಪ್ ಮಾಡಿದ್ರೆ ಚೆನ್ನಾಗಿ ಕಾಣಿಸ್ತಾರೆ. ಆ್ಯಂಡ್ ಈ ಪುಟಾಣಿದು ಫಸ್ಟ್ ಮೇಕಪ್ನ ನಾನು ಮಾಡ್ತಾ ಇದ್ದೀನಿ ಅಂತ ಅಂದರೆ ನಂಗಂತೂ ತುಂಬಾ ಖುಷಿ ಇದೆ. ಬಿಗಿನರ್ ಮೇಕಪ್ ಆರ್ಟಿಸ್ಟ್ಗೆ ಒಂದು ಕ್ವಿಕ್ ಆಗಿ ಟಿಪ್ನ ಕೊಡ್ತೀನಿ. ನೀವೇನಾದರೂ ಒಬ್ಬರೇ ಮೇಕಪ್ ಮಾಡೋದಕ್ಕೆ ಅಂತ ಹೋಗ್ತಿದ್ದೀರಾ ಅಂದರೆ ಮಿನಿಮಮ್ ಒನ್ ಅವರ್ ಮುಂಚೆನೇ ಇರಿ. ಹಾಗೆ ಗಾಬರಿ ಪಟ್ಕೋಬೇಡಿ. ಪ್ರತಿಯೊಂದು ಸ್ಟೆಪ್ಪನ್ನು ಕೂಡ ನಿಧಾನಕ್ಕೆ ತಾಳ್ಮೆಯಿಂದನೇ ಮಾಡಿ. ಆ್ಯಂಡ್ ಆದಷ್ಟು ನಿಮಗೆ ನಿಮ್ಮ ಟೈಮ್ನ ತೊಗೊಂಡು ಮಾಡಿ. ಮೊದಲಿಗೆ ಮೇಕಪ್ನೇ ಮಾಡಿ ನಂತರ ಹೇರ್ ಸ್ಟೈಲ್ಸ್ಗೆ ಹೋಗಿ, ಯಾಕಂದರೆ ಮೇಕಪ್ ಸ್ವಲ್ಪ ಸೆಟ್ ಆಗೋದಕ್ಕೆ ಟೈಮ್ನ ತಗೊಳುತ್ತೆ. ನಂತರ ಹೇರ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. Here comes ನಮ್ಮ ಪುಟಾಣಿದು ಫಸ್ಟ್ ಮೇಕಪ್ ಆಗಿತ್ತು. ತುಂಬಾ ನ್ಯಾಚುರಲ್ ಹಾಗೆ ಸೆಟಲ್ಡ್ ಇತ್ತು. ಆ್ಯಂಡ್ ಈ ಸಿಕ್ಸ್ ಸೆವೆನ್ ಡ್ರೆಸ್ಸಸ್ನ ಚೇಂಜ್ ಮಾಡಿ ಫೋಟೋಶೂಟ್ ಕೂಡ ಇತ್ತು. ಅವ್ರ ಮಮ್ಮಿ ಕೂಡ ಮೇಕಪ್ನ ಮಾಡಿಸ್ಕೊಂಡ್ರು. ಆ್ಯಂಡ್ ಇದು ಫೈನಲ್ ಲುಕ್. ಎಲ್ಲರಿಗೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು.
ಸೊ ಫೈನಲಿ ವರ್ಕ್ ಎಲ್ಲ ಮುಗಿಸಿ ಹೊರಡ್ತಾ ಇದ್ದೀನಿ.
ನಾನು ವರ್ಕೆಲ್ಲ ಮುಗಿಸೋಷ್ಟರಲ್ಲಿ ಅಪ್ಪೋರು ಕೂಡ ಬಂದಿದ್ದರು. ಇಲ್ಲಿಂದ ನಾವು ಮನೆಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಕಾರ್ಗೆ EXTRA accessories ಹಾಕ್ಸ್ಬೇಕಾಗಿತ್ತು. ಅದಕ್ಕೆ ಅವ್ರು ನನ್ನ ಕೂಡ ಪಿಕ್ ಮಾಡ್ತೀನಿ ಅಂತ ಹೇಳಿದರು. ಸೊ ಡೈರೆಕ್ಟಾಗಿ ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಬನ್ನಿ, ಬೇಗ ಫ್ರೆಶ್ ಅಪ್ ಆಗಿ ಕೆಲಸಗಳು ತುಂಬಾ ಇದೆ, ಹೊರಡೋಣ.
ಗೈಸ್, ನಾವಿವಾಗ ಶೋರೂಮ್ ಕಡೆ ಹೊರಟಿದ್ದೀವಿ. ಯಾಕಂದರೆ ರಿವರ್ಸ್ ಪಾರ್ಕಿಂಗ್ ಕ್ಯಾಮ್ರಾ ಹಾಗೆ ಕೆಲವೊಂದಷ್ಟು accessories ಹಾಕ್ಸ್ಬೇಕಾಗಿತ್ತು, ಅದಕ್ಕೋಸ್ಕರ. ಸೊ ಬನ್ನಿ ಹೊರಡೋಣ.
ಶೋರೂಮ್ಗೆ ಹೋದ್ಮೇಲೆ minimum one and half hour ಆಗುತ್ತೆ, ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಸೊ ಇನ್ನೇನು ರಾಯರ ಆರಾಧನೆ ಕೂಡ ಸ್ಟಾರ್ಟ್ ಆಗ್ತಿದೆ. ಅದಕ್ಕೋಸ್ಕರ ಸ್ವಲ್ಪ ಮನೆಯಲ್ಲಿ ಪೂಜೆನ ಮಾಡಬೇಕು, ರಾಯರ ಆರಾಧನೆನ ಮನೇಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ತಿಂಡಿ ಎಲ್ಲ ಪ್ರಿಪೇರ್ ಮಾಡಬೇಕಾಗುತ್ತೆ. ಸೊ ಒಂದಷ್ಟು ಗ್ರೋಸರೀಸ್ ಎಲ್ಲ ಶಾಪ್ ಮಾಡ್ಕೊಂಡು ಬರೋಣ, ಮನೆಗೆ ಏನೇನೆಲ್ಲ ಥಿಂಗ್ಸ್ ಎಲ್ಲ ಖಾಲಿಯಾಗಿದೆ ಸ್ವಲ್ಪ ಎಲ್ಲ ತೊಗೊಂಡು ಬರೋಣ ಅಂತ ಪಕ್ಕದಲ್ಲೇ ಇದ್ದಂಥ ಮಾಲ್ಗೆ ಹೋಗಿ ಎಲ್ಲನೂ ಪರ್ಚೇಸ್ ಮಾಡ್ಕೊಂಡ್ವಿ. ಇದೇ ಮೊದಲು ನಾನು ಫಸ್ಟ್ ಟೈಮ್ ಆರಾಧನೆನ ಮಾಡ್ತಾ ಇದ್ದೀನಿ. ಏನೆಲ್ಲ ಮಾಡ್ತೀನಿ ಅದನ್ನು ಕೂಡ ನಾನು ಅಪ್ಡೇಟ್ ಮಾಡ್ತೀನಿ. ನಿಮ್ಮಲ್ಲೂ ಯಾರು ರಾಯರ ಆರಾಧನೆನ ಮನೇಲಿ ಮಾಡ್ತಾ ಇದ್ದೀರಾ? ಹಾಗಾದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಸೊ ಎಲ್ಲ ಮುಗಿಸಿ ಶೋರೂಮ್ ಬಂದ್ವಿ. ನ್ಯೂಲಿ ಲಾಂಚ್ ಆಗ್ತಾ ಇರುವಂಥ ಕರ್ವ್ ಇ ವಿ ತುಂಬಾ ಚೆನ್ನಾಗಿತ್ತು, ತುಂಬ ಆಟೋಮ್ಯಾಟಿಕ್. ಈ ಕಾರ್ ಪ್ರೈಸ್ ಬಂದು ಇಪ್ಪತ್ತೈದು ಲಕ್ಷ ಆಗುತ್ತೆ. ಸೊ ನಾವು ಕೂಡ ನೋಡ್ತಾ ಇದ್ವಿ, ಇಪ್ಪತ್ತೈದು ಲಕ್ಷ ಅಂದರೆ ಏನೇನೆಲ್ಲ ಆಟೋಮ್ಯಾಟಿಕ್ ಥಿಂಗ್ಸ್ ಎಲ್ಲ ಇರುತ್ತೆ ಅಂತ. ಔಟ್ಲುಕ್ಕೇ ಒಂಥರ ತುಂಬಾ ಚೆನ್ನಾಗಿತ್ತು ಆ್ಯಂಡ್ ಇದು ತುಂಬಾ ಆಟೋಮ್ಯಾಟಿಕ್ ಆಗಿತ್ತು.
ಗೈಸ್, ನಮಗೆ ಡೆಲಿವರಿ ದಿನ ಈ ಬ್ಯಾಗ್ ಕೊಡೋದನ್ನ ಮಿಸ್ ಮಾಡಿದ್ರು, because ಸ್ವಲ್ಪ ಅರ್ಜೆಂಟಲ್ಲಿ ಇದ್ವಿ ನಾವು. ಅದಕ್ಕೆ ಈ ಬ್ಯಾಗಲ್ಲಿ ಏನಿದೆ ಅಂತ ತೋರಿಸ್ತೀನಿ. ಸೊ ಒಂದು ಟಿಶ್ಯೂ ಬಾಕ್ಸ್ ಇದೆ ಆ್ಯಂಡ್ ಚಾಕ್ಲೇಟ್ಸ್ನ ಕೊಟ್ಟಿದ್ದಾರೆ. ದಿಸ್ ಕಂದ, ನಂಗೆ ಇಲ್ಲಿ ಒಂದು ಟ್ರೈಪಾಡ್ ಬೇಕು, mini tripod.
On the way ಬರ್ತಾ ನಾವು ಚಾಟ್ಸ್ ತಿನ್ನೋದಕ್ಕೆ ಅಂತ ಹೋದ್ವಿ. ಆ್ಯಂಡ್ ಆಫ್ಟರ್ ಏಜಸ್ ಚಾಟ್ಸ್ನ ತಿಂದಿದ್ದು ತುಂಬಾ ಚೆನ್ನಾಗಿತ್ತು ಆ್ಯಂಡ್ ತುಂಬ ಡಿಲೀಷಿಯಸ್ ಆಗಿತ್ತು. ಆ್ಯಂಡ್ ನನ್ನ ಚಾನಲ್ನಲ್ಲಿ ಒಂದು ಲಕ್ಷದ ಅರವತ್ತು ಸಾವಿರ ಜನ ಫಾಲೋವರ್ಸ್ ಆಗಿದ್ದಾರೆ. And thank you so much. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಯಾವಾಗಲೂ ನನ್ನ ಮೇಲೆ ಹೀಗೆ ಇರಲಿ ಅಂತ ಕೇಳ್ತೀನಿ. ನಿಮ್ಮ ಪ್ರೀತಿಯ ಆಶೀರ್ವಾದ ನನ್ನ ಜೊತೆ ಯಾವಾಗಲೂ ಇದ್ದರೆ ಇದೇ ರೀತಿ ನಾನು ವೀಡಿಯೋಸ್ನ ಮಾಡೋದಕ್ಕಾಗುತ್ತೆ ಅಂತ ಹೇಳ್ತಾ ಈ ಒಂದು ಪುಟಾಣಿ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಮರಿದೇನೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನನ್ನ ಚಾನಲ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದರೆ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮ್ಲಿಗೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ see you guys, bye bye.